ಇಂದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದಂತಹ ಪೂಜ್ಯ ಶ್ರೀ ಆನಂದ ದೇವರು, ನಿಯೋಜಿತ ಉತ್ತರಾಧಿಕಾರಿಗಳು, ಓಲೆಮಠ ಪೂಜ್ಯರಿಂದ ಆಶೀರ್ವಚನ.
ಹಲೋ. ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು. ಆದ್ರ ನಾಯಿ ಗತಿ ಮಾತಾಡಕ್ ಹೋದ್ನಿ ಅಂದ್ರೆ ಖಾಲಿ ಚೇರ ಕಾಣಬಹುದು ಅಂತ ನನಗನ್ಸಾಕತ್ತೆ. ಸಮಯ ಬಹಳ ಹೊತ್ತು ತಗೊಳ್ಳಲಾರದೆ, ಸಮಯದ ಅಭಾವ ಅದು ನಿಮ್ಮ ಸ್ವಭಾವ, ಅರೆತು ಮಾತನಾಡದಿದ್ದರೆ ಕಡಿಮೆ ಆಗುವುದು ನನ್ನ ಪ್ರಭಾವ. ನನ್ನ ಪ್ರಭಾವ ಕಡಿಮೆ ಮಾಡಿಕೊಳ್ಳಾರ್ದೆ ಒಂದೆರಡು ಮಾತುಗಳನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೊದಲಿಗೆ ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜ ಕಟ್ಟಿದ ಮಹಾಮಾನವತಾವಾದಿ ಬಸವಣ್ಣನನ್ನು, ಎನ್ನ ಆರಾಧ್ಯ ದೈವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ನಿಮ್ಮೆಲ್ಲರ ಆರಾಧ್ಯ ಶಕ್ತಿಯಾಗಿರ್ತಕ್ಕಂಥ ವರದಾನಿ ಗುಡ್ಡಾಪುರ ದಾನಮ್ಮ ದೇವಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು, ಈ ವಿಜಯಪುರ ಜಿಲ್ಲೆ ಗೋಲಗುಮ್ಮಟಕ್ಕೆ ಪ್ರಸಿದ್ಧವಾದರೆ ಗೋಲಗುಮ್ಮಟದ ಜೊತೆಗೆ ಈ ವಿಜಯಪುರದಲ್ಲಿ ಜ್ಞಾನದ ಗುಮ್ಮಟವನ್ನು ಕಟ್ಟಿರ್ತಕ್ಕಂಥ ಅಪರೂಪದ ಪರಮ ಪೂಜ್ಯರು ಯಾರಾದ್ರೂ ಇದ್ರ ಅದು ನಮ್ಮ ಸಿದ್ದೇಶ್ವರ ಅಪ್ಪಾಜಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅಂತ ಅಪ್ಪಾಜಿಯವರನ್ನು ಕೂಡ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ 14ನೇ ವರ್ಷದ ಜಾತ್ರಾ ಮಹೋತ್ಸವದ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು, ಅಧ್ಯಕ್ಷರು, ಜ್ಞಾನ ಯೋಗಾಶ್ರಮ ಪರಮ ಪೂಜ್ಯರಾಗಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಅದೇ ತರನಾಗಿ ಈ ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನವನ್ನು ವಹಿಸಿರ್ತಕ್ಕಂಥ ಶ್ರೀ ಸಂಗಮೇಶ್ ಅವಧೆ ವಕೀಲರು, ಉಪಾಧ್ಯಕ್ಷರು, ಭಾಜಪ ವಿಜಯಪುರ ಅವ್ರಿಗೂ ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಅಪ್ಪು ಅಣ್ಣ ಇಟಂಗಿ ಅವ್ರಿಗೂ ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಕ್ಷಮಿಸಿ, ನಮ್ಮ ಇಲ್ಲಿ ಬಹಳ ಅದ್ಭುತವಾಗಿ ನಿಮ್ಮೆಲ್ಲರಿಗೂ ಸಹಿತ ಪ್ರವಚನವನ್ನು ಉಣಬಡಿಸಿರ್ತಕ್ಕಂಥ ಈ ನಾಡಿನ ಖ್ಯಾತ ಪ್ರವಚನಕಾರರಲ್ಲಿ ಒಬ್ಬರಾಗಿರ್ತಕ್ಕಂಥ ವೇದಮೂರ್ತಿ ಶಿವಕುಮಾರ ಶಾಸ್ತ್ರಿಗಳಿಗೂ ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ನಮ್ಮ ಜೊತೆ ಆಗಮಿಸಿರ್ತಕ್ಕಂಥ ಬಹಳ ಅದ್ಭುತವಾದ ವಾಗ್ಮಿಗಳಾಗಿರ್ತಕ್ಕಂಥ ಬಸವರಾಜೇಂದ್ರ ಶರಣರಿಗೂ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ನಾದ ನಿನಾದ ಸುನಾದಗಳ ಮೂಲಕ ಸಂಗೀತ ಸೇವೆ ಮಾಡಿರುವ ಆತ್ಮೀಯ ಕುಮಾರಜ್ಜನ ಅಪ್ಪಟ ಮಕ್ಕಳಾಗಿರ್ತಕ್ಕಂಥ ಇರುವ ಗವಾಯಿಗಳಿಗೂ ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ನಿಮ್ಮೆಲ್ಲರಿಗೂ ಕೂಡ ಇಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ನೀಡೋದಿಲ್ಲ, ಈಗ ಪ್ರಾರಂಭ ಮಾಡ್ತೇನೆ. ಯಾಕೆ ವಿರಾಮ ಅಂದ್ಕೊಳ್ಳ ಚಪ್ಪಾಳೆ ತಟ್ಟಾಕತ್ತಿರಲ್ಲ, ಬಹಳ ಖುಷಿ ಆದ್ರೆ ಒಂದಿಷ್ಟು ಮಂದಿ ಹಂಗ ಪ್ರಸಾದಕ್ಕೆ ಹೋಗೋರು ಪ್ರಸಾದಕ್ಕೆ ಹೋಗಕತ್ತಾರ, ಕುಂದ್ರೋರ್ ಕುಂದ್ರಾಕತ್ತಾರ, ಒಬ್ಬೊಬ್ಬರು ಹೊಡೆದ ಕುಂದ್ರಾಕತ್ತೀರ್ ಬಂದ. ಬಹಳ ಖುಷಿ ಆತ. ನಾ ಇಲ್ಲಿ ಬಂದಾಗ ಬಹಳ ಆಶ್ಚರ್ಯ ಆತ್ ನನಗೆ. ಈ ದೇವಸ್ಥಾನವನ್ನು ಕಟ್ಟಿದ್ದು ನೋಡಿ ಬಹಳ ಖುಷಿ ಆತ ನನಗ. ನಾ ಅನ್ಕೋತಿರ್ತೇವೆ, ಹಳ್ಳಿಯಿಂದ ದಿಲ್ಲಿಗೆ ಹೋಗೋರು ಬಹಳ ಜನ ಇರ್ತಾರ, ಆದ್ರ ದಿಲ್ಲಿಯನ್ನೇ ಹಳ್ಳಿ ತರೋರು ಬಹಳ ಜನ ಕಡಿಮೆ ಇರ್ತಾರ. ಸತ್ತ ಮೇಲೆ ಎಲ್ಲಿ ಹೋಗುದವ? ವಿಜಯಪುರ ಜಿಲ್ಲಾದವ್ರಿಗೆ ಬಾಯಾರ ಕೊಟ್ಟಾನಿಲ್ಲ ಭಗವಂತ. ಸತ್ತ ಮೇಲೆ ಎಲ್ಲಿ ಹೋಗೋದು? ಇದೇನು ಸ್ವಾಮಿ ಇಂತ ಜಾತ್ರೆ ನಡೆದದ, ಚಂದ ಕಾರ್ಯ ಸಾಯದ ಬಗ್ಗೆ ಮಾತಾಡಕತ್ತದಲ್ಲ ಅಂತ ಅನ್ಬೋದು ನೀವು. ಅದ್ರ ಬಗ್ಗೆ ಮಾತಾಡ್ಲಿಕ್ಕಂದ್ರೆ ಬಿಡ್ತೈತೆ ನಮ್ದು. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದನ್ನಕ್ಕ. ಯಾರಾಗಿರ್ಲಿ, ಮಹಾತ್ಮರಾಗಿರ್ಲಿ, ಶರಣರಾಗಿರ್ಲಿ, ಅದು ಸಾವು ಅಂತಕ್ಕಂಥದ್ದು ಬಿಡೋದಿಲ್ಲ. ನಾವು ಸತ್ತ ಮೇಲೆ ಎಲ್ಲಿ ಹೋಗುದೇವ? ಮಾತಾಡ್ರಿ ನೀವು. ಮಾತಾಡೋ ಮಟ್ಟ ಮೈಕ್ ಬಿಡು ಸ್ವಾಮಿನ ಅಲ್ಲ. ಯಾಕಂದ್ರ ಪಕ್ಕ ನಾನು ವಿಜಾಪುರ ಸ್ವಾಮಿನ ಅದೀನಿ. ಈಗ ಜಮಖಂಡಿಗೆ ಹೋಗಿನಿ. ಏನ್ ಸತ್ತ ಮೇಲೆ ಎಲ್ಲಿ ಹೋಗೋದು? ಸ್ವರ್ಗ. ಈ ಕಡೆ ನರಕ ಅಂತಾರ, ಒಬ್ರು ಸ್ವರ್ಗ ಅಂತಾರ, ಒಬ್ಬರು ಮಣ್ಣಾಗಂತಾರ, ಕೊನ್ಯಾಗಂತಾರ, ಸ್ಮಶಾನ ಅಂತ ಒಬ್ಬರು ಅಂತಾರ. ಯಾರ ನಿಮಗ್ ಸ್ವರ್ಗ ಏನ್ ನರಕ ಅಂತಿರಲ್ಲ, ಯಾರ ಸತ್ತೋರ್ ನಿಮ್ಗೆ ಲೆಟರ್ ಹಾಕ್ಯಾರ ನಾ ಸ್ವರ್ಗ ಹೋಗ್ಬಿಟ್ಟಿನಿ ಅಂತ? ಈಗೆಲ್ಲ ಮತ್ ಲೆಟರ್ ಕಾಲ್ ಹೊತ್ ಬಿಡ್ರಿ. ಈಗ ಏನ್ರ ವಾಟ್ಸಪ್ ಮೆಸೇಜ್ ಹಾಕ್ಯಾರ ಏನ್ ಮತ್? I reached ಇನ್ ಸ್ವರ್ಗ ಅಂತ ಯಾರು ಮೆಸೇಜ್ ಹಾಕ್ಯಾರ? ಇಲ್ಲ. ಆದ್ರ ನಾವು ಸತ್ತ ಮೇಲೆ ಯಾವ ನರಕಕ್ಕೆ ಹೋಗ್ತವೆ ಇಲ್ಲೋ ಗೊತ್ತಿಲ್ಲ, ಯಾವ ಸ್ವರ್ಗಕ್ಕೆ ಹೋಗ್ತವೆ ಇಲ್ಲೋ ಗೊತ್ತಿಲ್ಲ. ಆದ್ರೆ ಇವತ್ತಿನ ದಿವಸ ನಿಜವಾದ ಸ್ವರ್ಗ ಎಲ್ಲಿ ನಿರ್ಮಾಣ ಆಗೈತೆ ಅಂದ್ರ ಅದು ಆನಂದ ನಗರದೊಳಗೆ ನಿರ್ಮಾಣ ಆಗೈತೆ ಅಂತ ಬಹಳ ಅಭಿಮಾನ ಪೂರ್ವಕವಾಗಿ ಹೇಳ್ತಾನೆ. ಅಷ್ಟು ಅದ್ಭುತವಾಗಿ ನೀವೆಲ್ಲರೂ ಕೂಡ ಉತ್ಸಾಹದಿಂದ ಈ ಜಾತ್ರೆ ಒಳಗ ಪಾಲ್ಗೊಂಡಿದ್ದು ನೋಡಿ ಬಹಳ ಖುಷಿ ಆಯ್ತು. ಈಗೆಲ್ಲ ಟೈಮ್ ಇಲ್ಲಿ ಒಳ್ಳೆ ಮಾತು ಕೇಳಕ್ ಟೈಮ್ ಇಲ್ಲಿ ವಾಟ್ಸಪ್, ಇನ್ಸ್ಟಾಗ್ರಾಮ್, ಏನು ಫಾಸ್ಟ್ ಫಾಸ್ಟ್ ಜಗತ್ತು, ಬರೇ ಫೋನ್, ಧಾರಾವಾಹಿ. ಅವು ಧಾರಾವಾಹಿ ಟಿವಿ ಮುಂದೆ ಕೂತ್ರ ಕವರ ಇರಲ್ಲ ನಮಗೇನ. ಆ ಧಾರಾವಾಹಿಗಳ ಹೆಸರು ಇರ್ತಾವ, ಏನ್ ಹೆಸರು ಇರ್ತಾವ ಏನೇವ ನೀವ ನೋಡ್ತೀರಿ, ನಿಮ್ಗ ಕೇಳ್ಬೇಕು ನಾವು. ಅದು ಏನದು? ಮನೆ ಒಂದು ಮೂರು ಬಾಗಿಲ ಅಂತ ಧಾರಾವಾಹಿ ಹೆಸರು, ಈಗಿನ ಧಾರಾವಾಹಿಗಳ ಹೆಸರು ನಿಮ್ಗೆಲ್ಲ ಗೊತ್ತಿರ್ಲಿ. ದೂರದರ್ಶನ ಅಂತ ಕರೀತಾರೆ ಟಿವಿಗಳಿಗೆ. ಆ ದೂರದರ್ಶನಕ್ಕೆ ಎಂತ ತಾಕತ್ತಿರ್ತದಂದ್ರ ಒಂದು ಮನೆಯನ್ನಾಗಿದ್ದನ್ನ ಮೂರು ಮನೆಯನ್ನಾಗಿ ಮಾಡುವ ತಾಕತ್ತ ಆ ದೂರದರ್ಶನಕ್ಕಿದ್ರ, ಇಂಥ ಧರ್ಮ ದರ್ಶನಕ್ಕೆ ಎಂತ ತಾಕತ್ತ ಐತಂದ್ರ ಮೂರು ಮನೆ ಆಗಿದ್ದನ್ನ ಒಂದು ಮನೆಯನ್ನಾಗಿ ಮಾಡುವ ತಾಕತ್ತು ಎದರಲ್ಲಿ ಐತಂದ್ರ ಇಂಥ ಧರ್ಮ ದರ್ಶನದೊಳಗ ಐತೆ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕ. ಇಂಥದ್ರೊಳಗ ಜಾಸ್ತಿ ಟೈಮ್ ಕೊಡ್ಬೇಕು ನೀವೆಲ್ಲರೂ ಕೂಡ. ಈಗೆಲ್ಲ ಚೇರ್ ನೋಡ್ ಖಾಲಿ ಆಗ್ಬಿಟ್ಟವ್, ಬಹಳ ದುಃಖ ಅನಸ್ತದ. ಹಳ್ಳಿ ಒಳಗ್ ನಾವು ಪ್ರವಚನ ಮಾಡಕತ್ರ, ಅಪ್ಪಗಳು ಎಲ್ಲರೂ ಪ್ರವಚನ ಮಾಡಕತ್ರ 12 ಆದ್ರೂ ಯಾರು ಒಳಗಿಡಂಗಿಲ್ಲ. ನೀವು ಒಂದ್ ಕ್ಷಣ ಇನ್ನು ಟೈಮ್ 8 ಆಗೈತೆ, 9 ಆಗೈತೆ, 9ರ ಸಮೀಪ ಆಗೈತಿ ನೋಡುವ. ಅಂದ್ರು ನೀವು ಇಷ್ಟು ಮಂದಿ ಗಟ್ಟಿಯಾಗಿ ಕೂತಿರಲ್ಲ, ಅದು ನನ್ನ ಪುಣ್ಯ. ಅದು ಟೈಮ್ 9 ಆಗಕ್ ಬಂದದ. 9, 9ರ ಮೇಲೆ 10, 10ರ ಮೇಲೆ ತುತ್ತ, ಆಸ್ಕಿ ಆಸ, ಕದ ಮುಚ್ಚ, ಮಲ್ಕೊಳ್ಳುವಂತ ಸಂದರ್ಭದಲ್ಲೂ ಇಷ್ಟು ಗಟ್ಟಿಯಾಗಿ ಕುಂತಿರಲ್ಲ. ಇದು ಎದರ್ ತಾಕತ್ತಂದ್ರೆ ಇದು ಗುಡ್ಡಾಪುರದ ದಾನಮ್ಮ ದೇವಿಯ ಭಕ್ತಿಯ ತಾಕತ್ತಂತಕ್ಕಂತ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನೀವು ವೀರೇಶ್ವರ ಶರಣರ ಚರಿತ್ರೆಯನ್ನು ನೀವೆಲ್ಲರೂ ಕೂಡ 15 ದಿನಗಳ ಕಾಲ ನೀವೆಲ್ಲರೂ ಕೂಡ ಕೇಳಿದಿರಿ. ಇಂಥದಕ್ಕೆ ಜಾಸ್ತಿ ಟೈಮ್ ಕೊಡ್ಬೇಕು ನೀವೆಲ್ಲ. ಈಗೆಲ್ಲ ಹೆಂಗಾಗ್ಬಿಟ್ಟೈತೆ, ಒಟ್ಟ ಬ್ಯಾಸ್ರ ಇಂಥವ್ ಕೇಳಾಕ. ಫೋನ್ ಹಿಡ್ಯಾಕ್ ಬ್ಯಾಸರ ಆಗಲ್ಲ, ಟಿವಿ ನೋಡಕ್ ಬ್ಯಾಸರ ಆಗಲ್ಲ, ಎದಕ್ಕೂ ಬ್ಯಾಸರ ಆಗಲ್ಲ ನಮ್ಮ ಮಂದಿಗೆ. ಇಂಥ ಪ್ರವಚನ ಧರ್ಮದ ಕಾರ್ಯಕ್ರಮ ಅಂದ್ರೆ ಬ್ಯಾಸರ. ಒಬ್ಬ ಹಿಂಗ ಮನುಷ್ಯ ಏನ್ ಮಾಡಿದ್ನಂದ್ರ, ಮಾತಾಡ್ಲೇ ಬೇಡವ, ಬ್ಯಾಸರ ಆಗತ್ತದ ಮಾತಾಡ್ಲ. ಎಷ್ಟು ಉತ್ಸಾಹ, ನಿಮ್ ಉತ್ಸಾಹ ನೋಡಿ ಇನ್ನೂ ಒಂದ್ ತಾಸು ಮಾತಾಡಂಗ ನಾವು. ಹ್ಞೂ ಮಾತಾಡಂತೀರ ನಾವು. ಒಬ್ಬ ಮನುಷ್ಯ ಏನ್ ಮಾಡಿದ್ನಂದ್ರ, ಅವಂಗ ಒಟ್ಟ ಪ್ರವಚನ ಅಂದ್ರೆ ಆಗ್ ಬರ್ತಿದ್ದಿಲ್ಲ, ಏನು ಆಗ್ ಬರ್ತಿದ್ದಿಲ್ಲ. ಅವ ಮನುಷ್ಯ ಏನ್ ಮಾಡಿದ, ಭಗವಂತಗ ಹೋಗಿ ಹೇಳಿದ, ಭಗವಂತ ನನಗ ಒಟ್ಟ ಪ್ರವಚನ ಕೇಳುದು, ನಿನ್ನ ನೆನೆದಂದ್ರ ನನಗ ಆಗ್ ಬರಂಗಿಲ್ಲ. ನೀ ವರ್ಷಕ್ಕೆ 365 ದಿನ ಏನ್ ಮಾಡಿಲ್ಲ, 365 ದಿನನು ನಿನ್ನ ಸ್ಮರಣೆಯನ್ನು ಮಾಡಕ್ ನನಗ ಆಗುವುದಿಲ್ಲ, ಒಂದ್ ಸ್ವಲ್ಪ ಕಡಿಮೆ ಮಾಡಂದ. ಮನುಷ್ಯ ಭಗವಂತನಿಗೆ ಕೇಳಿದ. ಅವ್ ಭಗವಂತ ಆಯ್ತು ತಗೋಪ್ಪ, ನಿನಗ್ ಬ್ಯಾಸರ ಆಗ್ತಿರ್ಬೋದು ಅಂತ ತಿಳ್ಕೊಂಡ ಆ ಭಗವಂತ ಏನ್ ಮಾಡಿದ್ನಂತಂದ್ರ, ಆಯ್ತು ನಿನಗ್ ಬ್ಯಾಸರ ಆಗತ್ತದ, ಶ್ರಾವಣ ಮಾಸ ಅಂತ ಒಂದು ತಿಂಗಳೈತಿ, 30 ದಿನ ಅಂತ ಬರ್ತಾವ, ಆ ಶ್ರಾವಣ ಮಾಸದೊಳಗಾದ್ರೂ ನೀ ಪ್ರವಚನವನ್ನು ಕೇಳು ಅಂತ ಆ ಭಗವಂತ ಮನುಷ್ಯ ಹೇಳಿದ. ಆ ಮನುಷ್ಯ ಆಯ್ತಂತ ತಿಳ್ಕೊಂಡ 30 ದಿನ ಪ್ರವಚನ ಕೇಳಕ್ ಕುಂತ 30 ದಿನನೂ ಬ್ಯಾಸರ ಆತವ. 30 ದಿನನೂ ಬ್ಯಾಸರಾಗಿ ಮತ್ತೆ ಭಗವಂತನ ಹತ್ರ ಹೋದ. ಭಗವಂತ ನನಗ್ 30 ದಿನಾನು ಬ್ಯಾಸರ ಆಗತ್ತದ, ಇನ್ನೊಂದ್ ಸ್ವಲ್ಪ ಕಡಿಮೆ ಮಾಡೋಣ. ಆಯ್ತಂತ ಭಗವಂತ ಏನ್ ಮಾಡಿದ್ನಂತಂದ್ರ, ಆಯ್ತು ತಗೋ ಅಂತ ತಿಳ್ಕೊಂಡ ಮತ್ತ ಭಗವಂತ ಏನ್ ಮಾಡಿದ, ನವರಾತ್ರಿ ಅಂತ 9 ದಿನ ಮಾಡಿದ. ಆಯ್ತಪ್ಪ 9 ದಿನ ಆದ್ರೂ ನೀ ಪ್ರವಚನವನ್ನು ಕೇಳು ಅಂತ ಆ ಭಗವಂತ ಮನುಷ್ಯ ಹೇಳಿದ. ಇವಾಗ 9 ದಿನ ಪುರಾಣ ಕೇಳಕ್ ಸ್ಟಾರ್ಟ್ ಮಾಡಿದ, ಪ್ರವಚನ ಕೇಳಕ್ ಸ್ಟಾರ್ಟ್ ಮಾಡಿದ. 9 ದಿನನೂ ಇವಂಗ್ ಬ್ಯಾಸರ ಆತ. 9 ದಿನನೂ ಬ್ಯಾಸರಾಗಿ ಮತ್ತ ಭಗವಂತನ ಹತ್ರ ಹೋದ. ಭಗವಂತ ನನಗ್ 9 ದಿನನೂ ಬ್ಯಾಸರ ಆಗತ್ತದ, ಇನ್ನೊಂದ್ ಸ್ವಲ್ಪ ಕಡಿಮೆ ಮಾಡಂತ ಕೇಳಕ್ ಹೋದ. ಭಗವಂತನ ತಲೆನ ಕೆಟ್ಟಿತ್ತ ಅವಂಗ. ತಲೆನ ಕೆಟ್ಟ ಆಯ್ತು, ಇದು ಲಾಸ್ಟ್ ನಿನಗ್ ಚಾನ್ಸ್, 9 ದಿನ ಬ್ಯಾಸರ ಆಗತ್ತದಲ್ಲ, ಶಿವರಾತ್ರಿ ಅಂತ ಒಂದು ದಿನ ಮಾಡ್ತೀನಿ, ಶಿವರಾತ್ರಿ ಒಳಗಾದ್ರೂ ಒಂದು ದಿನ ಆದ್ರೂ ನೀ ಪ್ರವಚನವನ್ನು ಕೇಳು ಅಂತ ಆ ಭಗವಂತ ಮನುಷ್ಯ ಹೇಳಿದ. ಆಯ್ತು ತಿಳ್ಕೊಂಡ ಒಂದ್ ದಿನ ಶಿವರಾತ್ರಿ ದಿನ ಇವ ಮತ್ತ ಪ್ರವಚನ ಕೇಳಕ್ ಕುಂತ, ರಾತ್ರಿ ಬರ್ತಾನ ಜಾಗರಣೆ ಮಾಡಕ್ ಕುಂತ, ನಿದ್ದೆ ಬರಾಕತ್ತ, ಅದು ಬ್ಯಾಸರ ಆತ.
ಅದು ಬ್ಯಾಸರಾಗಿ ಮತ್ತ ಭಗವಂತನ ಹತ್ರ ಹೋದ. ಮತ್ತ ಭಗವಂತನ ಹತ್ರ ಹೋಗಿ ಹೇಳಿದ, ಭಗವಂತ ನನಗ 365 ದಿನಾನೂ ಬ್ಯಾಸರ ಆತ್, ಶ್ರಾವಣದೊಳಗ 30 ದಿನಾನೂ ಬ್ಯಾಸರ ಆತ್, ನವರಾತ್ರಿ ಒಳಗ 9 ದಿನಾನೂ ಬ್ಯಾಸರ ಆತ್, ಶಿವರಾತ್ರಿ ಒಳಗ ಒಂದ್ ದಿನಾನೂ ಬ್ಯಾಸರ ಆತ್, ಇನ್ನೊಂದ್ ಸ್ವಲ್ಪ ಕಡಿಮೆ ಮಾಡೋಣ. ಅವ್ನ್ ಭಗವಂತನ ತಲಿ ಕೆಟ್ಟ ಫ್ಯೂಸ ಹರಿತ, ಅವ್ನು ತಲಿ ಕೆಟ್ಟಿತ್ತು. ಅವಾಗ ಒಂದ್ ದಿನಾನು ಕಡಿಮೆ ಮಾಡು ಅಂದಾಗ ಆ ಭಗವಂತ ಏನ್ ಮಾಡಿದ, ಯಪ್ಪ ನಿನಗ್ ಒಂದ್ ದಿನಾನು ಬ್ಯಾಸರ ಆಗತ್ತದಲ್ಲ, ನೀ ಏನು ಮಾಡ್ಬೇಡ, ನಿಮ್ಮಂತವ್ರಿಗಂತ ಪ್ರವಚನ ಆಗ್ ಬರ್ಲಾರ್ದವ್ರಿಗಂತನ ಹೋಳಿ ಉಣ್ಣಿ ಅಂತ ಮಾಡಿನಿ, ಆ ಕಡೆ ವೈಕೋತ ಹೋಗ್ಬಿಡು ಮಗನ, ನನ್ ಸಮೀಪ ಬರಕ್ ಹೋಗ್ಬೇಡ ಅಂದ ಅವ ಭಗವಂತ. ಹೋಳಿ ಉಣ್ಣಿ ಭಗವಂತ ಎದಕ್ ಮಾಡ್ಯಾನ ಅನ್ನೋದು ಅರ್ಥ ಮಾಡ್ಕೋರ್ ನಾವು. ಅದಕ್ಕಿಂತ ಧರ್ಮದ ಕಾರ್ಯಕ್ರಮದೊಳಗ ನೀವೆಲ್ಲರೂ ಕೂಡ ಮುಂದೆ ಬರ್ಬೇಕು. ಇಂಥ ಧರ್ಮದ ಆಧ್ಯಾತ್ಮದ ಪ್ರವಚನವನ್ನು ಕೇಳ್ಬೇಕ. ಪ್ರವಚನಕ್ಕೆ ಇಡೀ ಜಗತ್ತಿನೊಳಗ ಪ್ರವಚನಕ್ಕೆ ಹೆಸರನ್ನು ತಂದಿರ್ತಕ್ಕಂಥ ಪರಮ ಪೂಜ್ಯರು ಅದು ನಮ್ಮ ಜಿಲ್ಲೆಯ ಪರಮ ಪೂಜ್ಯರು ಅದು ಸಿದ್ದೇಶ್ವರ ಅಪ್ಪಾಜಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅಭಿಮಾನವನ್ನು ಕೊಡ್ಬೇಕ. ವಿದೇಶಕ್ಕ ನಮ್ಮ ಸಿದ್ದೇಶ್ವರ ಅಪ್ಪಾಜಿ ಅವ್ರನ್ನ ಪ್ರವಚನ ಕೇಳ್ಬೇಕಂತ ವಿದೇಶದವ್ರು ಕರೆಸ್ತಿದ್ರು. ಅಂದ್ರೆ ಈ ವಿಜಯಪುರದ ಏನು ಒಂದು ವೈಭವವನ್ನು ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರು ಎಲ್ಲಿ ಮಠ ಒಯ್ದಿರ್ತ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥವನ್ನು ಮಾಡಿಕೊಳ್ಬೇಕು. ಇವತ್ತು ವಿಶೇಷವಾದ ಕಾರ್ಯಕ್ರಮ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ. ನೀವೆಲ್ಲ ದೀಪ ಹಚ್ಚಿರಲ್ಲ, ಹಚ್ಚಿರೇ ಇಲ್ಲ? ದೀಪ ಹಚ್ಚಿರ, ಬೆಂಕಿ ಹಚ್ಚಿರ? ಮತ್ತೆ ಈಗೆಲ್ಲ ದೀಪ ಹಚ್ಚೋರ್ಕಿಂತ ಬೆಂಕಿ ಹಚ್ಚೋರು ಬಹಳ ಜನ ಆಗ್ಯಾರ. ನೋಡ್ಬೇಕು, ಒಬ್ಬರ ಮನಿ ಈ ಕಡೆ ಬಗ್ಗಲ್ಕಿನ ಮನಿ ಜಾಸ್ತಿ ಬೆಳ್ಯಾಕತ್ತದಂದ್ರ ಹೋದ್ರ ಸ್ವಾಮಿಗಳ ಹತ್ರ ಒಂದ್ ನಿಂಬಿಕೆ ಮಂತ್ರಿಸಿದ್ರು ಒಗದ ಬಿಟ್ರ ಅವ್ರ ಮನಿ ಮ್ಯಾಗ. ಒಬ್ಬರ ಮಕ್ಕಳಕ್ಕ ಬೆಳ್ಯಾಕತ್ತಾರಂದ್ರ ನಾವು ಹೊಟ್ಟಿ ಕಿಚ್ಚು ಕೊಡುವಂತವ್ರ ಜನ, ಅವ್ರ ಬೆಂಕಿ ಹಚ್ಚೋರ ಬಹಳ ಜನ ಅದಾರ. ಆ ಕಡ್ಡಿ ಡಬ್ಬಿ ಕೆಲ್ಸ ನೋಡ್, ನೀವು ಕಡ್ಡಿ ಡಬ್ಬಿ ನೋಡ್ರಿ ನೀವು. ನಾ ಸಣ್ಣವಿರ್ತಾಗ ನಿಂತನು ಕಡ್ಡಿ ಬಟ್ನೆ ಏನೈತಲ್ಲ ಅದ್ರ ಕಿಮ್ಮತ್ ಅಷ್ಟ ಅದ. ಎಷ್ಟ್ ರೂಪಾಯಿ ಐತಿ? 1 ರೂಪಾಯಿ ಐತಿ. ನಾ ಸಣ್ಣವಿದ್ದಾಗೂ 1 ರೂಪಾಯಿ ಐತಿ, ಈಗೂ 1 ರೂಪಾಯಿ ಐತಿ. ಅದು ಅದ್ರ ಕಿಮ್ಮತ್ತ ಜಾಸ್ತಿ ಆಗಿಲ್ಲ. ಅದಕ್ ನೀವು ಸಮಾಜದೊಳಗ್ ತಿಳ್ಕೊಬೇಕು, ಯಾರು ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾರಲ್ಲ ಅವ್ರ ಸಮಾಜದಾಗ ಅವ್ರ ಕಿಮ್ಮತ್ ಯಾವಾಗ್ಲೂ ಕೂಡ ಜಾಸ್ತಿ ಆಗಲ್ಲ ಅಂತಕ್ಕಂಥದ್ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾರು ಬೆಳ್ಯಾಕತ್ತಾರಲ್ಲ ಅವ್ರಿಗೆ ಪ್ರೋತ್ಸಾಹಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ಬೇಕು. ನನಗೂ ಬಹಳ ಅಭಿಮಾನ ಅನ್ನಿಸ್ತು, ನಮ್ಮೆಲ್ಲಾ ಶರಣರು ಕೂಡ ಗಿಡಗಳನ್ನು ಹಚ್ಚುವಂತ ಕೆಲಸವನ್ನು 8-10 ಸಾವಿರ ಗಿಡವನ್ನು ಈ ಜಿಲ್ಲೆಯೊಳಗೆ ಹಚ್ಚುವಂತ ಕೆಲಸವನ್ನು ಎಲ್ಲಾ ಶರಣರು ಮಾಡ್ಯಾರ. ಅಂತವ್ರಿಗೆ ಪ್ರೋತ್ಸಾಹ ಕೊಡುವಂತ ವೇದಿಕೆ ನಮ್ಮ ಅಧ್ಯಕ್ಷರ ಆದಿಯಾಗಿ ಎಲ್ಲರೂ ಕೂಡ ಮಾಡಿರ್ತಾರಲ್ಲ, ಬಹಳ ಖುಷಿ ಆಗ್ತದೆ. ಇಂಥವ್ರಿಗೆ ಪ್ರೋತ್ಸಾಹಿಸ್ಬೇಕು. ನಾವ್ ಇನ್ನೊಬ್ಬರು ಬೆಳಕತ್ತಾರಂದ್ರ ಅವ್ರ ಕಾಲಿಡ್ ಜಗ್ಗೋರ ಬಹಳ ಜನ ಆಗ್ಯಾರ ಈ ಸಮಾಜದೊಳಗ. ಅದಕ್ಕ ನಾವ್ ಈ ಜಗತ್ತಿನೊಳಗ ಯಾವಾಗ ದೊಡ್ಡೋರ ಆಗ್ತೇವ ಅಂತಂದ್ರ, ಯಾವಾಗ ಶ್ರೀಮಂತ ಆಗ್ತೇವಂದ್ರ, ನಮ್ಮ ಹತ್ರ ದೊಡ್ಡ ಬಂಗಾರ ಐತಿ, ಬೆಳ್ಳಿ ಐತಿ, ದೊಡ್ಡ ಮನೆ ಕಟ್ಟೇವಂದ್ರ ನಾವ್ ಈ ಜಗತ್ತಿನೊಳಗ ಶ್ರೀಮಂತ ಆಗೋದಿಲ್ಲ. ಈ ಜಗತ್ತಿನೊಳಗ ನಾವ್ ಯಾವಾಗ ದೊಡ್ಡರು ಶ್ರೇಷ್ಠ ವ್ಯಕ್ತಿಗಳಾಗ್ತೇವ ಅಂತಂದ್ರ, ನಮ್ಮ ದಾರಿಗೆ ಯಾರು ಮುಳ್ಳು ಚೆಲ್ಲತಾರಲ್ಲ ಅವರ ದಾರಿಗೆ ಹೂ ಹಾಕುವಂತ ಮನೋಭಾವ ನಮ್ಮಲ್ಲಿರ್ಬೇಕು. ಯಾರು ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾರಲ್ಲ ಅವರ ಕೊರಳಿಗೆ ಹಾರ ಹಾಕುವಂತ ಮನೋಭಾವ ನಮ್ಮಲ್ಲಿ ಬರ್ಬೇಕು. ಯಾರು ನಮ್ಮ ಮನೆಗೆ ಕಲ್ಲು ತಗೊಂಡೋಗಿತ್ತಾರಲ್ಲ ಅವರ ವಸ್ತುವಿಗೆ ಹಣ್ಣು ಹಾಕುವಂತ ಮನೋಭಾವ ಬರ್ಬೇಕು. ಯಾರು ದ್ವೇಷದಿಂದ ಹೋರಾಡಿ ಒಬ್ಬನನ್ನು ಗೆಲ್ಲೋದಕ್ಕಿಂತ ಪ್ರೀತಿಯಿಂದ ಸೋತು ಇಡೀ ಜಗತ್ತನ್ನೇ ಗೆಲ್ಲುವುದು ಅನ್ನುವಂತ ಮನೋಭಾವ ಯಾರಲ್ಲಿ ಇರ್ತದಲ್ಲ ಅವರು ಈ ಜಗತ್ತಿನೊಳಗೆ ಶ್ರೇಷ್ಠ ವ್ಯಕ್ತಿ ಆಗ್ತಾರಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥವನ್ನು ಮಾಡ್ಕೊಳ್ಬೇಕು. ಅದ ಸತ್ಪರಂಪರೆ ಒಳಗ ನೀವೆಲ್ಲರೂ ಕೂಡ ತಾಯಂದರು ಮಾಡ್ಬೇಕು ಅಂತಂದು ಎಲ್ಲಾ ಶರಣರು ಕೂಡ ಮಾಡ್ಬೇಕು ಅಂತಂದು ತಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ವಿನಂತಿಯನ್ನು ಮಾಡಿಕೊಳ್ತಾ, ಸಮಯದ ಅಭಾವ ಬಹಳ ಹೊತ್ತು ಮಾತಾಡಲ್ಲ. ಅದರ ಸಮಯ ಹಿಂಗಂದಂದ ನೀವು ಜಗ್ಗಾಕತ್ತಿರೋ ಸ್ವಾಮಿಗಳ ಅಂತ ಅನ್ಬಾರ್ದು. ನೀವು ಮುಗಿಸಂದ್ರ ಮುಗಿಸ್ಬಿಡ್ತೇನೆ ನಾ. ಅದಕ್ಕ ಬಹಳ ಖುಷಿ ಆಸ್ತು. ನಮ್ಮ ಅಪ್ಪು ಅಣ್ಣವರು ಕೂಡ ನಾವು ಬಸವನ ಬಾಗೇವಾಡಿ ಒಳಗ ಹಳ್ಳಿ ಹಳ್ಳಿಗೆ ಜನಜಾಗೃತಿ ಸೇವಾ ಯಾತ್ರೆ ಅಂತ ಮಾಡಿದೆವು. ಪ್ರತಿ ಹಳ್ಳಿ ಒಳಗೂ ಸಹಿತ ಆಧ್ಯಾತ್ಮದ ಪ್ರವಚನ, ಪ್ರತಿ ಮನೆ ಮನೆಗೂ ಸಹಿತ ರುದ್ರಾಕ್ಷಿ ಧಾರಣೆ, ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಅನ್ನುವಂತ ಕಾರ್ಯಕ್ರಮವನ್ನು ನಮ್ಮ ಬಸವನ ಬಾಗೇವಾಡಿ ತಾಲೂಕಿನೊಳಗ ಒಂದು ದೊಡ್ಡ ಅಭಿಯಾನವನ್ನು ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಈ ಚಟವನ್ನು ಬಿಡಿಸುವಂತ ಕಾರ್ಯಕ್ರಮ ಮಾಡಿದ್ದೇವೆ. ಈಗೆಲ್ಲ ನೀವೆಲ್ಲ ನೋಡ್ರಿ, ಸಮಾಜದೊಳಗ ಸಣ್ಣ ವಯಸ್ಸಿನೊಳಗ ಗುಟ್ಕ ತಿಂದ ಮಟ್ಕ ಆಡಿ ಮಟಕ್ಕ ಬರ್ಲಾರ್ದಂಗ ಗೊಟಕ್ ಅನ್ನುವಂತ ಯುವಕರು ಇವತ್ತಿನ ದಿನಮಾನದೊಳಗ ಹುಟ್ಟಾಕತ್ತಾರ. ಅದಕ್ಕ ಅವೆಲ್ಲ ದೂರ ಆಗಿ ಪ್ರತಿ ಹಳ್ಳಿ ಒಳಗ, ಪ್ರತಿ ಜಿಲ್ಲೆ ಒಳಗ ಎಂತ ಯುವಕರು ನಿರ್ಮಾಣ ಆಗ್ಬೇಕಂದ್ರ ಕೇವಲ 21 ವಯಸ್ಸಿನೊಳಗ ಇಡೀ ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿರ್ತಕ್ಕಂಥ ಭಗತ್ ಸಿಂಗ್ನಂತ ಯುವಕರು ಪ್ರತಿ ಹಳ್ಳಿ ಒಳಗ ನಿರ್ಮಾಣ ಆಗ್ಬೇಕಂತ ತಿಳ್ಕೊಂಡ ಪ್ರತಿ ಹಳ್ಳಿ ಹಳ್ಳಿ ಒಳಗ ನಾವು ಜನಜಾಗೃತಿ ಸೇವಾ ಯಾತ್ರೆಯನ್ನು ಮಾಡಿದ್ದೇವೆ. ಅದರ ಪ್ರತಿಫಲವಾಗಿ ನಮ್ಗೆ ಓಲೆ ಮಠದ ಒಂದು ಸೇವಾ ಭಾಗ್ಯ ದೊರಕಿದೆ. ಅದರ ಸಲುವಾಗಿ ನನ್ನ ಮುಂದೆ ಸಂಕಲ್ಪ ಏನೈತಂದ್ರ ಈ ವಿಜಯಪುರ ಜಿಲ್ಲೆ ಒಳಗೂ ಸಹಿತ ಆ ಜನಜಾಗೃತಿ ಸೇವಾ ಯಾತ್ರೆ ಮಾಡ್ಬೇಕನ್ನುವಂತ ಒಂದು ಉದ್ದೇಶ ಐತೆ. ಯಾವ್ಯಾವ ಭಕ್ತಿವಂತ ನಗರಗಳದಾವಲ್ಲ, ಇಂಥ ಆನಂದ ನಗರ ಆಗಿರ್ಬೋದು, ಇಂಥ ಅನೇಕ ನಗರಗಳೇನದಾವಲ್ಲ, ಇಂಥ ಒಂದೊಂದು ನಗರಗಳನ್ನ ಆಯ್ಕೆ ಮಾಡ್ಕೊಂಡ ಸ್ವಂತ ವೇದಿಕೆ, ನಾವ ಸ್ಟೇಜ್ ತರ್ತೇವೆ, ನಾವ ಸೌಂಡ್ ಸಿಸ್ಟಮ್ ತರ್ತೇವೆ, ನಾವ ರುದ್ರಾಕ್ಷಿ ತಗೊಂಡ್ಬರ್ತೇವೆ, ಎಲ್ಲ ಫ್ರೀ ನಾವ ತಗೊಂಡ್ ಬರ್ತೇವೆ. ಇಲ್ಲಿ ಕಾರ್ಯಕ್ರಮ ವಿಶೇಷ ಕಾರ್ಯಕ್ರಮ ಮಾಡ್ತೇವೆ, ಪ್ರವಚನಗಾರ ಕರ್ಕೊಂಡ್ ಬರ್ತೇವೆ, ಸಂಗೀತಗಾರ ಕರ್ಕೊಂಡ್ ಬರ್ತೇವೆ. ಇಂಥ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ಬೇಕನ್ನುವಂತ ಉದ್ದೇಶ, ಈ ನಗರದೊಳಗು ಮಾಡ್ಬೇಕನ್ನೋ ಉದ್ದೇಶ ಐತಿ. ಮಾಡಮ ಬ್ಯಾಡ್ರಿ, ಮಾಡಮ ಬೇಡ, ಮಾಡಮಂತಂದ್ರೆ ಮಾಡಮಂತ್ರಿ ನೀವು ಫ್ರೀ ಅಂತ ಹೇಳ್ಬಿಟ್ಟಿನಿ ನಾನು. ಬಸ್ ಫ್ರೀ, ಗೃಹಲಕ್ಷ್ಮಿ ಫ್ರೀ, ಈ ಇಂಥ ಕಾರ್ಯಕ್ರಮನೂ ಫ್ರೀ, ಹೊಡಿದ ಹೊಡೆದ ಫ್ರೀ.
ಅದಕ್ಕ ಇಂಥ ಕಾರ್ಯಕ್ರಮಗಳು ನಡೆದಾಗ ಈ ಸಮಾಜ ಸುಧಾರಣೆ ಆಗ್ತಾವ ಅನ್ನುವಂತ ಒಂದು ಸುದ್ದಿ. ನಾವು ಜೋಳಿಗೆ ಇಟ್ಕೊಂಡು ಪ್ರತಿ ಮನೆ ಮನೆಗೆ ಹೋಗ್ತೇವೆ. ಜೋಳಿಗೆ ಹಿಡ್ಕೊಂಡು ಎದಕ್ ಹೋಗ್ತೇವೆ ಅಂದ್ರ, ನಮ್ಮ ಜೋಳಿಗೆ ಒಳಗ ನೀವು ದುಡ್ಡು ಹಾಕ್ರಿ, ಬಂಗಾರ ಹಾಕ್ರಿ, ನೀವು ಬೆಳೆದಿರ್ತಕ್ಕಂಥ ಧಾನ್ಯಗಳನ್ನು ನಮ್ಮ ಜೋಳಿಗೆಗೆ ಹಾಕ್ರಿ ಅಂತ ಹಿಡ್ಕೊಂಡು ಹೋಗೋದಿಲ್ಲ. ನೀವು ಚಟಗಳನ್ನು, ಏನು ಚಟಗಳನ್ನು, ಚಟಕ್ಕೇರಿಸುವಂತ ಚಟಗಳನ್ನು ಏನ್ ಮಾಡ್ತಿರಲ್ಲ, ಅವು ನಮ್ಮ ಜೋಳಿಗೆಗೆ ಹಾಕ್ರಿ ಅಂತ ತಿಳ್ಕೊಂಡು ಪ್ರತಿ ಮನೆ ಮನೆಗೆ ಜೋಳಿಗೆ ಹಿಡ್ಕೊಂಡು ಹೋಗ್ತೇವೆ ನಾವು. ಯಾವ ರೊಕ್ಕದ ಆಸೆಯನ್ನು ಇರ್ಲಾರ್ದೆ ಪ್ರತಿ ಮನೆ ಮನೆಗೂ ಮಾಡ್ತೇವೆ. ನೀವೆಲ್ಲ ಇಲ್ಲಿ ಕುಂತವ್ರು ಕೇಳ್ತಿರ್ಬೋದು, ಅಜ್ಜರ ಅವರೆಲ್ಲ ಚಟ ಮಾಡ್ತಾರ, ಕುಡಿತಾರ, ಸಿಗರೇಟ್ ಸೇರ್ತಾರ, ಎಲ್ಲ ಮಾಡ್ತಾರ. ಆದ್ರೆ ನಾವೇನ್ ಚಟ ಮಾಡ್ತೇವೆ ಅಂತ ಈ ಕಡೆಯವ್ರು ನೀವು ಕೇಳ್ಬೋದು. ನಿಮ್ದು ಒಂದ್ ಕೆಟ್ಟ ಚಟ ಇರ್ತದೆ. ಅವು ಏನ್ ಚಟ ಯಾವ? ನೀವೆಲ್ಲ ಹಂಗಿಲ್ಲ, ನೀವು ಒಳ್ಳೆಯವ್ರು ಅದಿರ. ನೀವು ಆನಂದ ನಗರದ ಹೆಣ್ಮಕ್ಳು ಅಂದ್ರ ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ದೇವಿ ಸ್ವರೂಪ ಇದ್ದಂಗ ನೀವು. ಯಾಕಂದ್ರೆ ಇನ್ನೊಂದ 15 ನಿಮಿಷ ಇಲ್ಲೇ ಇರ್ಬೇಕಾಗೈತ್ ನಾನು. ನಿಮ್ ಬಗ್ಗೆ ಮಾತಾಡಿ ಮತ್ತೆ ಇಲ್ಲಿ ದಾಟದ ಆಗಿತ್ತಂತೆ ನಾನು ಬರೋದು. ನೀವೆಲ್ಲ ನೋಡು, ದಾನಮ್ಮ ದೇವಿ ಕುಂತಂಗ ಎಡ್ ಚಂದ ಕೂತು ತಲೆ ಮ್ಯಾಗ ಸೊರಗು ಹಚ್ಕೊಂಡ ಎಡ್ ಚಂದ ಕೂತಿರ್ ನೋಡಗ. ಈಗ ಒಬ್ಬೊಬ್ರು ಹೇಳಿದ್ಮ್ಯಾಗ ಆ ಕಡೆ ಈ ಕಡೆ ನೋಡಿ ಹೇಳ್ತಾರೆ. ನೀವೆಲ್ಲ ಒಳ್ಳೆಯವ್ರದಿರಿ, ಏನ್ ಚಟ ಇಲ್ಲಿ? ಹೆಣ್ಮಕ್ಳು ಕೆಟ್ಟ ಚಟ ಏನಂತಂದ್ರ, ಈ ಗಣಮಕ್ಳು ಏನ್ ಬೀಡಿ ಸಿಗರೇಟ್ ಏನ್ ಕುಡಿತಾರಲ್ಲ, ಅವ್ರ ದೇಹ ಅಟ್ಟ ಸುಟ್ಕೋತಾವ ಇವು. ಈ ಹೆಣ್ಮಕ್ಳ ಚಟ ಏನ್ ಮಾಡ್ತಾವ, ಇಡೀ ಮನಿ ಮನಿನ ಸುಡ್ತಾವ ಇವು. ಯಾವ ಚಟ ಹೇಳ, ನಾನ ಹೇಳ, ಯಾವ ಚಟ ಅಂದ್ರ ಚಾಡ ಚುಚ್ಚುದೇವು. ಇಲ್ಲಿ ತಂದ ಅಲ್ಲಿ ಹೇಳುದು, ಅಲ್ಲಿ ತಂದು ಇಲ್ಲಿ ಹೇಳುದು, ಮನಿ ಮುರಿತಾ ಅದು. ಇದು ಒಂದು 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 ಸಣ್ಣ ಮಾತಿನಿಂದ ಇಡೀ ಮನಿನ ಮುರಿತಾವ. ಇದು ಒಂದು ಕೆಟ್ಟ ಚಟನ, ಸುಳ್ಳು ಹೇಳೋದು ಒಂದು ಕೆಟ್ಟ ಚಟನ, ತುಡುಗು ಮಾಡೋದು ಒಂದು ಕೆಟ್ಟ ಚಟನ, ಈ ಚಾಡ ಚುಚ್ಚುದು ಒಂದು ಕೆಟ್ಟ ಚಟನ. ಅದಕ್ ನೀವೆಲ್ಲ ಒಂದು ಸಂಕಲ್ಪ ಮಾಡ್ಬೇಕು, ನಾವ್ ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚುವಂತ ಕೆಲಸ ಮಾಡುವುದಿಲ್ಲ. ನಾವ್ ಇನ್ನೊಬ್ಬರ ಮನೆಗೆ ಏನಾದ್ರೂ ಬೆಂಕಿ ಹಚ್ಚು ಕೆಲಸ ಮಾಡಿದೇವ ಅಂತಂದ್ರ ನಮ್ಮ ಮನೆಗೂ ಸಹಿತ ಒಬ್ಬ ಬೆಂಕಿ ಹಚ್ಚೋರು ಇದ್ದೇ ಇರ್ತಾರ ಅನ್ನೋ ಸತ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನೀವೇನ್ ಮಾಡ್ಬೇಕಂದ್ರ ಇನ್ನೊಬ್ಬರ ಮನೆಗೆ ಜ್ಯೋತಿ ಹಚ್ಚುವಂತ ಕೆಲಸ ಮಾಡ್ಬೇಕು. ನೀವೆಲ್ಲ ಕೂಡ ಇವತ್ತಿನ ದಿವಸ ಸಂಕಲ್ಪ ಮಾಡ್ಬೇಕು. ಇನ್ನೊಬ್ಬರ ಮನೆಗೆ ನೀವು ಜ್ಯೋತಿ ಹಚ್ಚುವಂತ ಕೆಲಸ ಮಾಡಿದ್ರೆ ಅಂತಂದ ನಿಮ್ ಮನೆಗೆ ಯಾರೋ ಬಂದು ಜ್ಯೋತಿ ಹಚ್ಚಲಿಕ್ಕೂ ಸಹಿತ ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ದೇವಿನೇ ಬಂದು ನಿಮ್ ಮನೆಯ ಜಗಲಿಯ ಜ್ಯೋತಿಯಾಗಿ ಬೆಳಗ್ತಾಳಂತಕ್ಕಂಥ ಸತ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಇನ್ನೊಬ್ಬರ ಮನೆಗೆ ಜ್ಯೋತಿ ಹಚ್ಚುವಂತ ಕೆಲಸ ನೀವೆಲ್ಲರೂ ಕೂಡ ಮಾಡ್ರಿ. ಈ ನಗರದೊಳಗ ಮುಂಬರುವಂತ ದಿನಮಾನದೊಳಗ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಅಪ್ಪು ಅಣ್ಣವ್ರನ್ನ ಎಲ್ಲ ನಮ್ಮ ಪರಿಸರ ಸ್ನೇಹಿಗಳನ್ನ ಎಲ್ಲರನ್ನೂ ಕರೆದುಕೊಂಡ ಈ ಜನಜಾಗೃತಿ ಸೇವಾ ಯಾತ್ರೆಯನ್ನು ಈ ನಗರದೊಳಗ, ಈ ಎಲ್ಲ ವಿಜಯಪುರದ ಎಲ್ಲ ನಗರದೊಳಗೂ ಸಹಿತ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಧರ್ಮ ಪ್ರಸಾರವನ್ನು ನಾವೆಲ್ಲರೂ ಕೂಡ ಮಾಡೋಣ ಅಂತಂದು ಹೇಳುತ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ನನ್ನನ್ನು ಕರೆಸಿ ಇಲ್ಲಿ ಮಾತನಾಡ್ಲಿಕ್ಕೆ ಇಲ್ಲಿ ಗೌರವ ಸಮರ್ಪಣೆಯನ್ನು ಮಾತನಾಡ್ಲಿಕ್ಕೆ ಅವಕಾಶವನ್ನು ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ಜಾಸ್ತಿ ಹೊತ್ತು ಮಾತನಾಡದೆ ನಿಮ್ಗೆಲ್ಲ ಬ್ಯಾಸರ ಆಗತ್ತದ, ಬ್ಯಾಸರ ಆಗತ್ತಿಲ್ಲ ಅಂದ್ರ ಅಜ್ಜರು ಆಶೀರ್ವಚನ ಮಾಡಲ್ಲ ಅಂತ. ನಮ್ ಟೈಮ್ ನೀವು ತಗೊಂಡಾರ, ನಂದೊಂದ್ ಅರ್ಧ ತಾಸು ಮುಗೀತು. ಈಗ ಅಜ್ಜರ್ಗೊಂದ್ ಅರ್ಧ ತಾಸು ಈಗ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ಜಾಸ್ತಿ ಮಾತಾಡ ಹಿಂಗ ಒಂದ್ ಹಣೆಬಾರ ಒಂದ್ ಹಳ್ಳ್ಯಾಗ ಏನಾಗಿತ್ತಂದ್ರ ಹಿಂಗ ಮಾತಾಡಕತ್ತೇವಿ. ಅವ ಏನ್ ಮಾಡಿದ್ನಂದ್ರ ಹಿಂದೊಬ್ಬ ಬಂದಕ್ ಹಿಡ್ಕೊಂಡ್ ಅಡ್ಡಾಡಕತ್ತ. ನಾ ಕೇಳಿದೆ, ಅಲ್ಲೋ ಯಾಕೆ ಅಡ್ಡಾಡಕತ್ತಿ ಅಂತ ನಾ ಕೇಳಿದೆ. ಅಜ್ಜಾರ ನೀವು ಮಾತಾಡಕ್ ಬಂದಿರಿ, ಸುಮ್ ಮಾತಾಡ್ರ ಅಂದವ. ಮತ್ ನಾ ಮಾತಾಡಕತ್ತವ ದಂಡ್ಯಾಗಿದ್ದ ನಡಬರಕ್ ಬಂದ, ಮತ್ತ ನಡಬರಕ್ ಬಂದ ಕೇಳಿದ, ಅಜ್ಜಾರ ನನಗ್ ಎದುರಿಕ್ ಬರಾಕತ್ತ, ಅಲ್ಲೋ ಹಿಂಗ್ಯಾಕ್ ಅಡ್ಡಾಡಕತ್ತಿ ಬಂದಕ್ ಹಿಡ್ಕೊಂಡ ಅಂತ ಕೇಳಿದೆ. ಅಜ್ಜರ ನೀವು ಸುಮ್ ಮಾತಾಡಕ್ ಬಂದಿರಿ, ಸುಮ್ ಮಾತಾಡ್ರ. ಮತ್ ಮಾತಾಡಕ್ ಸ್ಟಾರ್ಟ್ ಮಾಡ್ದೆ. ಅವ ನಡಬರ್ಕಿದ್ದ ಮುಂದ ಬಂದ, ಮತ್ತ ಮುಂದ ಬಂದ್ ಮತ್ ಕೇಳಿದ, ಯಾಕೆ ಅಡ್ಡಾಡಕತ್ತಿ ಓ ಮಾರ್ರೆ, ನನಗ್ ಎದುರಿಕ್ ಬರಾಕ್ತದ, ಯಾಕ್ರ ಅಡ್ಡಾಡಕತ್ತಿ ಹೇಳ ಅಡ್ಡಾಡಂದೆ. ಅವಾಗ ಅವ ಹೇಳ್ದ, ಅಜ್ಜರ ನಿಮ್ನ ಯಾವ ಕರ್ಸಂಗಿಲ್ಲ, ಅವ್ನು ಹುಡುಕ್ಯಾಡಕತ್ತೀನಿ ಇಲ್ಲಿ ವೇದಿಕೆ ಎಲ್ಲ ಅಂದ. ಮತ್ ನನ್ನ ಕರೆಸ್ದವ್ರು ನೀವು ಹುಡುಕ್ಯಾಡಕ್ ಹೋಗ್ಬಾರ್ದು, ಆಮೇಲೆ ನಮ್ಮ ಅಪ್ಪ ಅಣ್ಣನ ಮತ್ ಆಮೇಲೆ. ಅದರ ಸಂಬಂಧ ಬಹಳ ಹೊತ್ತ ಸಮಯವನ್ನು ತೆಗೆದುಕೊಳ್ಳದೆ ಹೆಣ್ಮಕ್ಳನ್ನ ಸೀರೆ ಅಂಗಡಿಯಾಗ ಕೊಡಬಾರ್ದಂತ, ಮಾತಾಡೋರ್ ಕೈಯಾಗ ಮೈಕ್ ಕೊಡಬಾರ್ದಂತ, ಇದು ಸಿದ್ಧಾಂತ ಐತೆ. ಅದಕ್ಕೆ ಜಾಸ್ತಿ ಒಂದು ಮಾತನಾಡದೆ ಎಲ್ಲರಿಗೂ ಒಳ್ಳೇದಾಗಲಿ. ಪ್ರತಿ ವರ್ಷವೂ ಸಹಿತ ಈ ಕಾರ್ಯಕ್ರಮ ನಮ್ಮ ಕರೆಸುವಂತ ಸೌಭಾಗ್ಯ ನಮಗ್ ದೊರಕಲಿ ಅಂತಂದು ನಮ್ಮ ಎಲ್ಲ ಕಮಿಟಿಯವರಿಗೆ ಕೇಳಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ. ಆ ದಾನಮ್ಮ ದೇವಿಯ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರನ್ನು ರಕ್ಷಿಸ್ಲಿ ಅಂತ ಹೇಳುತ್ತಾ ಕೊನೆಗೆ ಆನಂದ ದೇವರ ಸಂದೇಶ ಇಷ್ಟ: ನೀವ್ ಯಾರ ಬಾಳಿಗಾದ್ರೂ ಅನಂತರಾಗ್ರಿ ವಸಂತರಾಗ್ರಿ, ನೀವ್ ಯಾರ ಬದುಕಿಗಾದ್ರೂ ಅನಂತರಾಗ್ರಿ ವಸಂತರಾಗ್ರಿ, ಯಾರು ಕೂಡ ಯಾರ ಬದುಕಿಗೂ ಕೂಡ ದುರಂತ ಆಗ್ಬೇಡಿ ಅಂತಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ. ನೀವಿನ್ನೂ ಆರಾಮ.